ಅರಕಲಗೂಡು ತಾಲೂಕಿನ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಕೆಲ್ಲೂರು ಗ್ರಾಮದಲ್ಲಿ ಸಾವಿತ್ರಿ ಎಂಬುವರ ಮನೆಗೆ ಭಾರೀ ಮಳೆಯಿಂದ ಹಾನಿಯಾಗಿದೆ. ಈಗಾಗಲೇ ಮನೆಯ ಒಂದು ಗೋಡೆ ಕುಸಿದಿದ್ದು, ಇನ್ನೂ ಎರಡು ಗೋಡೆಗಳು ಕೂಡ ಶಿಥಿಲಗೊಂಡಿವೆ. ಅಹಿತಕರ ಘಟನೆ ನಡೆಯುವ ಮುಂಚೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ಮನೆಯ ಮಾಲೀಕರಾದ ಸಾವಿತ್ರಿ ಅವರು ಭೀಮ ವಿಜಯ ಪತ್ರಿಕೆಯೊಂದಿಗೆ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಗೋಡೆ ಕುಸಿದಾಗ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿದ್ರೂ ಯಾವುದೇ ಪರಿಹಾರ ನೀಡಿಲ್ಲ ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಈ ಬಾರಿ ಮತ್ತೊಂದು ಗೋಡೆ ಕುಸಿದಿದ್ದರೂ ಅಧಿಕಾರಿಗಳು ಇನ್ನೂ ಸ್ಪಂದಿಸಿಲ್ಲ ಎಂದು ಅವರು ಆರೋಪಿಸಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಗಮನಹರಿಸಿ ಹಾನಿಗೊಳಗಾದ ಮನೆಗೆ ಸೂಕ್ತ ಪರಿಹಾರ ಒದಗಿಸಬೇಕು ಮತ್ತು ಭವಿಷ್ಯದಲ್ಲಿ ಇಂತಹ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು.
ಎಷ್ಟು ಜನ ಇದ್ರಿ ವಾಸ?
ಇದು ಒಂದು ಒಂದು ಒಂಬತ್ತು ಜನ.
ಒಂಬತ್ತು ಜನ. ಯಾರ್ಯಾರು ಇದ್ರಿ?
ನಾನು, ನಮ್ಮ ತಾಯಿ, ಮಕ್ಕಳು, ನಮ್ಮ ಅಕ್ಕ.
ಹಾಂ. ಹಾಂ.
ಎಲ್ಲರೂ.
ಇದೊಂದ್ ವರ್ಷ ಆಯ್ತು. ವರ್ಷದಿಂದ ಎಲ್ಲ ಬಂದ್ರು ಮೇಡಮ್ ಅವರು, ಮತ್ತೆ ಇದು ಮುನ್ಸಿಪಾಲ್ಟಿ ನಾರಾಯಣ ಸ್ವಾಮಿ ಅವರೆಲ್ಲ ಬಂದ್ ಬಂದು ನೋಡ್ಕೊಂಡ್ ಹೋದ್ರು, ಏನು ಪರಿಹಾರ ಕೊಡ್ಲಿಲ್ಲ. ಈಗ ಬಡವ್ರ ಮನೆ ಬೀಳ್ತು, ಈಗ್ಲೂ ಪರಿಹಾರ ಇಲ್ಲ. ಏನಾರ ಆಕಸ್ಮಿಕ ಆಗಿ ಹೋದ್ರೆ ಗೌರ್ಮೆಂಟ್ ಇಂದ ಏನ್ ಕೊಡ್ತದೆ, ಮುನ್ಸಿಪಾಲ್ಟಿ ಇಂದ ಏನ್ ಕೊಡ್ತದೆ, ಏನು ಕೊಡಕ್ಕಲ್ಲ. ಅದಕ್ಕೆ ಬಡವ್ರಿಗೆ ಬಡವ್ರು ಹೋಗ್ಬೇಕು, ಬಡವ್ರು ಮಾಡ್ಬೇಕು, ಬಡವ್ರಿಗೆ ಎತ್ತಬೇಕು ಅಂತ ಹೇಳಿ ಮಾತಾಡ್ತಾರೆ. ಯಾವ ಕಾನೂನು ಇಲ್ಲ, ಯಾವ ಮುನ್ಸಿಪಾಲ್ಟಿ ಇಲ್ಲ, ತಾಲೂಕ್ ಆಫೀಸಲ್ಲಿ ಮೊದ್ಲಾಗ ಇಲ್ಲ. ಹಿಂಗ್ ಬಡವ್ರ ಮನೆ ಉಂಟ್ಕೊಳ್ಳಿ ಬೇಕಾರೆ ಯಾರ ನಿಗರ್ಕೊಳ್ಳಿ, ಮನ್ಸರ್ ನಿಗರ್ಕಂದ್ರ ಬೇಕಾರೆ ಅವ್ರಿಗೆ ಹೊಟ್ಟೆ ಉರಿಯಕಲ್ಲ, ಏನು ಉರಿಯಕಲ್ಲ. ಹಂಗಾಗಿ ಆ ಸತಿ ಅಲ್ಲಿ ಬೀಳ್ತು. ಬಂದ್ರು ಮೇಡಮ್ ಅವರು, ಮುನ್ಸಿಪಾಲ್ಟಿ ಬಂದ್ರು, ನೋಡ್ಕಂದ್ರು, ತಾಲೂಕ್ ಆಫೀಸಿಂದ ಬಂದ್ರು, ಅದ್ ನೋಡ್ಕಂದ್ರು, ಏನು ಇಂಪ್ರೂವ್ ಆಗಿಲ್ಲ ಕಣೆ, ಅದು ಹೋಗೇ ಇಲ್ಲ, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿದ್ರು. ನಾವು ಹೋಗಿ ಬಂದ ಹೋಗಿ ಬಂದ ಕೈ ಬಿಟ್ಟ ಬಿಡು ಅತ್ಲಾಗಿ ಅಂತವ. ಈಗ ಬಿದ್ದದ ಈ ಮನ್ಸ್ರ ಮೇಲೆ ಬಿದ್ದು ಇಲ್ಲೇ ಮನಗಿದ್ದೆ, ಎದೆ ಮೇಲೆ ಉಂಟ್ಕೊಂಡ್ರೆ ಅತ್ತ ನಾ ಸತ್ರ ನನ್ ಮಕ್ಳು ತಬ್ಲಿ ಆಗವು. ಅಪ್ಪ ಇಲ್ದನೆ ಇದ್ರು ನಾನು ಇಲ್ದಂಗಾಗಿದೆ. ಗೌರ್ಮೆಂಟ್ ಇಂದ ಏನ್ ಸಲಕರಣೆ ಕೊಡ್ತೈತ್ ನಮ್ಗೆ? ಮುನ್ಸಿಪಾಲ್ಟಿ ಏನ್ ಸಹಕಾರ ಸಲ್ತೈತ್ ನಮ್ಗೆ? ಒಂದ್ ಗೂಡಿಲ್ಲ, ಒಂದ್ ಗುಂಪಿಲ್ವಲ್ಲ, ಬಡವ್ರು ಎತ್ಬೇಕಲ್ಲ, ಮುಂದ್ ಬರೋದೇ ಇಲ್ಲಪ್ಪ ನಮಗ್ ಬಡವ್ರಿಗೆ. ಏನ್ ಮಾಡೋದು? ಇಂತ ಸಣ್ಣ ಪುಟ್ಟ ಕಟ್ಕೊಂಡು ನಾವ್ ಏನ್ ಮಾಡೋಣ ಹೇಳ್ರಪ್ಪ? ಸಣ್ಣ ಪುಟ್ಟ ಕಟ್ಕೊಂಡಿದ್ದೀವಿ, ಇನ್ ಇದು ಉಂಟ್ಕತ್ತದೇನೋ, ಇದು ಉಂಟ್ಕತ್ತದೇನೋ, ಮನೆಗೆ ಹೇರ್ಕಂದ್ರ ನಾನೆಲ್ಗ್ ಹೋಗ್ಲಿ? ಗಂಡಿಲ್ದಳು ಮಕ್ಳು ಕಟ್ಕೊಂಡು ಒಂದ್ ವರ್ಷ ಆಯ್ತಲ್ಲ ಅರ್ಜಿ ಹಾಕಿ, ಕೊಳಿ ಒಂದು ಒಂದ್ ಐವತ್ ಸಾವಿರ ಒಂದ್ ಲಕ್ಷ ಪರಿಹಾರ ಕೊಟ್ಟಿದೀವಿ ಅನ್ನೋ ಮಾತೇ ಇಲ್ಲ, ಹತ್ತು ಪೈಸೆಯೂ ಇಲ್ಲ ಮುನ್ಸಿಪಾಲ್ಟಿಂದವ. ತೆಗಿ ನಾನ್ ಮಾಡ್ಸಿದೀನಿ ನಾನ್ ಮಾಡ್ಸಿದೀನಿ ಅನ್ನೋ ಕಾನೂನೇ ಇಲ್ಲ. ಏನ್ ಮಾಡೋಣ?
ಹಿಂಗಾಗಿ ಕೂತಿದ್ದೀನಿ, ಸಣ್ಣ ಪುಟ್ಟ ಮಕ್ಳು ಕಟ್ಕೊಂಡು ಕೂತಿದ್ದೀನಿ. ಆ ಗೌರ್ಮೆಂಟ್ ಏನ್ ಮಾಡ್ತದೆ ಅವ್ರಿಗೆ ಸೇರ್ಕೊಂಡು. ಹಿಂಗ್ ಇಲ್ಲೇ ಕಾಟ ಮೇಲೆ ಮನ್ಗಿದ್ದೆ, ಇಲ್ಲೇ ಕುಂತ್ಕೊಂಡದೆ ಹಾಸ್ಕೊಂಡ್ ಮನ್ಗಿದ್ದ ತಲೆ. ನಾನ್ ಹೆಚ್ಕೊಳ್ತೀನಿ, ನನ್ ಮಕ್ಳು ಎದ್ದವೆ, ಏನು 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 ಅಂತ. ಹೋದ್ ಸರಿಲೂ ಇಲ್ಲ, ಈ ಸತಿ ಗ್ವಾಡ್ಬಿಟ್ಟು ಈ ಸತಿಲೂ ಇಲ್ಲ.